ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಇವಾಗ ಸಮಯ ಸುಮಾರು ಏಳು ಐವತ್ತಾಯಿತು ನೋಡಿ. ಬೆಳಿಗ್ಗೆದ್ದು ಇಷ್ಟು ತಿಂಡಿನ ನಾನು ಮಾಡಿದ್ದೇನೆ. ಇನ್ನು ಟೊಮೆಟೊ ಚಟ್ನಿ ಒಂದು ಮಾಡಬೇಕು. ಅದು ಮಾಡಿದರೆ ನನ್ನ ಇವತ್ತಿನ ಬೆಳಗಿನ ಕೆಲಸ ಮುಗೀತು. ಇದು ಬಂದು ಲೆಮನ್ ರೈಸ್ ಬಂದು ಆಫೀಸಿಗೆ ತಗೊಂಡೋಗ್ಲಿಕ್ಕೆ, ಶಾವಿಗೆ ಉಪ್ಪಿಟ್ಟು ಆಫೀಸ್ ತಗೊಂಡೋಗ್ಲಿಕ್ಕೆ. ಇದು ಬೇಕಾದವರು ಇವಾಗ ತಿನ್ಬೋದು, ಇದನ್ನು ಕೂಡ ತಿನ್ಬೋದು. ಇದಕ್ಕೆ ಮೀನು ಸಾರಿದೆ. ಬನ್ನಿ ಇದನ್ನೆಲ್ಲ ಹೇಗೆ ರೆಡಿ ಮಾಡೋದು ಪಟಾಪಟ್ ಅಂತ ನೋಡಿ ಬರುವ. ಈಗ ಬುಧವಾರ ಬೆಳಿಗ್ಗೆ ತಿಂಡಿ ನಾನು ಇವತ್ತೇ ಡಿಸೈಡ್ ಮಾಡ್ತೀನಿ. ನಾಳೆ ತಗೊಂಡು ಹೋಗಲಿಕ್ಕೆ ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ನಾನು ಈ ಕುಚ್ಚಲಕ್ಕಿನ ನೆನೆ ಹಾಕಿ ತೆಂಗಿನ ಹಾಲಿನ ಜೊತೆ ಅದನ್ನು ರುಬ್ಬಿ ಕಡುಬು ಮಾಡಿ ಅದರಲ್ಲಿ ಶಾವಿಗೆ ಮಾಡಿ ಒತ್ತು ಶಾವಿಗೆ ಮಾಡಿ ಶಾವಿಗೆ ಉಪ್ಪಿಟ್ಟು ಒಂದು, ಆಮೇಲೆ ಲೆಮನ್ ಚಿತ್ರಾನ್ನ ಅಂದರೆ ಲೆಮನ್ ರೈಸ್ ಒಂದು ಮಾಡಿಕೊಡ್ತೀನಿ. ಬೆಳಿಗ್ಗೆ ತಿಂಡಿ ತಿನ್ನಲಿಕ್ಕೆ ಓಟು ಪಾಳೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಬೆಳಿಗ್ಗೆ ವಿದೌಟ್ ಆಯಿಲ್ ಫುಡ್ ಅಂದರೆ ಎಲ್ಲರಿಗೂ ಇಷ್ಟ. ಈಗ ನಾನು ಇಲ್ಲೊಂದು ಮುಕ್ಕಾಲು ಗ್ಲಾಸ್ ಅಷ್ಟೇ ಅಕ್ಕಿ ತಗೊಂಡು ಇದನ್ನು ತೊಳೆದು ಇವಾಗ ನೆನೆ ಹಾಕ್ತಾಯಿದ್ದೀನಿ. ಓಟು ಪಾಳಗೆ ಅಷ್ಟೇ. ಇದರಲ್ಲಿ ಈ ಚಿಕ್ಕ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ತೆಗಿತಾ ಇದ್ದೀನಿ. ನಾಳೆ ತೆಂಗಿನ ತುರಿ ಹಾಕಿ ರುಬ್ಬೋದು. ಇದನ್ನು ಕೂಡ ತೊಳೆದು ಈಗ ನೆನೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಮೂರು ಮೂರು ಬಾರಿ ಚೆನ್ನಾಗಿ ತೊಳೆದು ಈ ಥರ ನೆನೆ ಹಾಕಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಬೆಳಿಗ್ಗೆನೇ ನಾಳೆ ಐದು ಮುಕ್ಕಾಲಕ್ಕೆಲ್ಲ ಎದ್ದೇಳಬೇಕು. ಮನೆ ಎಷ್ಟೇ ಕ್ಲೀನಾಗಿಡಿ, ಕಿಚನ್ ಎಷ್ಟೇ ಕ್ಲೀನಾಗಿಡಿ, ಎಲ್ಲ ಆಹಾರಕ್ಕೆ ಚೆನ್ನಾಗಿ ಮು ಆಹಾರಕ್ಕೆ ಚೆನ್ನಾಗಿ ಮುಚ್ಚಿಡಿ. ಯಾಕೆಂದರೆ ಅಲ್ಲಿ ಮರಿ ಬರುತ್ತೋ ಅಲ್ಲಿ ಬರುತ್ತೋ ಅಥವಾ ಜಿರಳೆ ಬರುತ್ತೋ ನಮ್ಗೆ ಗೊತ್ತಾಗಲ್ಲಲ್ವ, ನಾವು ನಿದ್ದೆ ಹೋಗಿರ್ತೀವಿ. ಹೀಗೆ ಮುಚ್ಚಿಟ್ಟು ಬೆಳಿಗ್ಗೆ ಒಂದು ಸಲ ತೊಳೆದ್ರೆ ಆಯಿತು.
ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಐದು ಮುಕ್ಕಾಲಕ್ಕೆ ಅಲಾರ್ಮ್ ಇಟ್ಕೊಂಡು ಎದ್ದೇಳಲಿಕ್ಕೆ ಕಣ್ಣೇ ಓಪನ್ ಆಗ್ತಾಯಿಲ್ಲ, ಮತ್ತೆ ಅಲ್ಲೇ ಮಲ್ಕೊಂಡೆ. ಆರು ಹತ್ತಕ್ಕೆ ಎದ್ದು ಬರುವಾಗ ಕರೆಂಟ್ ಇಲ್ಲ. ಯು ಪಿ ಎಸ್ ಇದೆ, ಆದರೆ ಮಿಕ್ಸಿ ಓಡಿಸಲಿಕ್ಕೆ ಆಗಲ್ಲ. ಹಾಗಾಗಿ ಹೀಗೆ ಯೋಚನೆ ಮಾಡ್ತಾ ಇರುವಾಗ ನೋಡಿ ಒಂದು ಹದಿನೈದು ನಿಮಿಷದಲ್ಲಿ ಕರೆಂಟ್ ಬಂತು. ಇವಾಗ ಮೊದಲು ನಾನು ತೆಂಗಿನಕಾಯಿ ತುರಿದು ಅದರ ಹಾಲು ತೆಗಿತೀನಿ. ಯಾಕೆಂದರೆ ನಾನು ನಿನ್ನೆ ಹೇಳಿದಲ್ಲ, ಶಾವಿಗೆ ಮಾಡಬೇಕು ಆಫೀಸ್ಗೆ, ಉಪ್ಪಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ಅಂತ. ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಬರ್ತೀನಿ ಈಗ.
ಇದೀಗ ಮೂರು ಐಟಮ್ಸಿಗೆ ತೆಂಗಿನಕಾಯಿನ ತುರಿದಿಟ್ಟಿದ್ದೀನಿ. ಅದರಲ್ಲಿ ನಾನೊಂದು ಅರ್ಧ ಕಪ್ ತಗೊಂಡು ಈಗ ತೆಂಗಿನ ಹಾಲು ತೆಗಿತೀನಿ ಶಾವಿಗೆ ಮಾಡಲಿಕ್ಕೆ. ತೆಂಗಿನಕಾಯಿ ಹಾಕಿದರೆ ನಮ್ಮ ಒತ್ತು ಶಾವಿಗೆ ಮೆಷಿನಲ್ಲಿ ತೆಂಗಿನ ತುರಿ ಹಾಕಿದರೆ ಅದು ಶಾವಿಗೆ ಹೊರಗೆ ಬರಲ್ಲ. ಅದಕ್ಕೆ ಹಾಲು ತೆಗೆದು ಅದರಲ್ಲಿ ರುಬ್ಬಿ ಕಡುಬು ಮಾಡಿ ಆಮೇಲೆ ಶಾವಿಗೆ ಮಾಡೋದು. ಈಗ ಇಷ್ಟನ್ನು ನಾನು ಶಾವಿಗೆ ಅಕ್ಕಿ ರುಬ್ಬುವಾಗ ಹಾಕ್ತಾಯಿದ್ದೀನಿ. ಇದು ಇಷ್ಟು ಓಟು ಪಳೆ ಮಾಡಲಿಕ್ಕೆ, ಇದಿಷ್ಟು ನಾನು ಚಿತ್ರಾನ್ನ ಕೂಡ ಒಂಚೂರು ತೆಂಗಿನ ತುರಿ ಹಾಕ್ತೀನಿ. ಹೀಗೆ ಇಷ್ಟು. ಈಗ ಶಾವಿಗೆ ಮಾಡಲಿಕ್ಕೆ ನಾನು ಒಂದು ಸ್ವಲ್ಪ ತೆಂಗಿನ ಹಾಲು ತಗೊಂಡೆ ನೋಡಿ. ತೆಂಗಿನಕಾಯಿ ರುಬ್ಬಿ ಇದಕ್ಕೆ ಹಾಕಿ ಸೋಸಿ, ಈಸಿ ಇದೆ ಎಲ್ಲ ಕೆಲಸ. ನಾವು ಇಷ್ಟು ಹಾಲು ಸಿಕ್ತು, ಅಷ್ಟು ಬೇಕಾಗಿಲ್ಲ. ಶಾವಿಗೆ ಮಾಡಲಿಕ್ಕೆ ಕಡುಬಿಗೆ ರುಬ್ಬಿಬಿಟ್ಟು ರೆಡಿ ಮಾಡೋಣ. ಈಗ ಚಿಕ್ಕ ಜಾರೇ ತೊಗೊಂಡಿದ್ದೀನಿ ನಾನು. ಕುಚ್ಚಲಕ್ಕಿ ಹಾಕ್ತಾಯಿದ್ದೀನಿ. ನಿನ್ನೆ ನೆನೆ ಹಾಕಿದ ಕುಚ್ಚಲಕ್ಕಿನ ಮತ್ತೊಮ್ಮೆ ತೊಳೆದು ಹಾಕ್ತಾಯಿದ್ದೀನಿ. ಅದಕ್ಕೆ ಇವಾಗ ನೀರಿನ ಬದಲು ತೆಂಗಿನ ಹಾಲನ್ನ ಸೇರಿಸ್ತಾಯಿದ್ದೀನಿ ನೋಡಿ. ಸ್ವಲ್ಪ ಉಪ್ಪು, ರುಚಿಗೆ ಸ್ವಲ್ಪ ಉಪ್ಪು. ಇದಕ್ಕೆ ಉಪ್ಪು ಹಾಕಿದರೆ ಮತ್ತೆ ಶಾವಿಗೆ ಉಪ್ಪಿಟ್ಟು ಮಾಡೋಕೆ ಉಪ್ಪು ಹಾಕುವಾಗಿಲ್ಲ. ಈಗ ಚೂರೇ ಉಪ್ಪು ಹಾಕಬೇಕು ನೋಡಿ, ಜಾಸ್ತಿ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ಈಗ ತೆಂಗಿನ ಹಾಲಾಕಿ ನಾನು ರುಬ್ಬಿದ್ದಾಯಿತು. ಇದನ್ನು ಬಹಳ ನುಣ್ಣಗೆ ರುಬ್ಬಬೇಕು, ಯಾಕೆಂದರೆ ಕಡುಬು ಮಾಡೋದಲ್ವ. ಸ್ವಲ್ಪ ತೆಳು ಮಾಡಿದ್ದೀನಿ, ಯಾಕೆಂದರೆ ಇದನ್ನು ಒಂದು ಎರಡು ನಿಮಿಷ ನಾವು ಬಿಸಿ ಮಾಡಬೇಕು. ಬಿಸಿ ಮಾಡಿದಾಗ ಶಾವಿಗೆ ಸ್ಮೂತ್ ಆಗುತ್ತೆ, ಇಲ್ಲಾಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ತಿನ್ನುವಾಗ ಹಾರ್ಡಾಗ್ಬಿಡುತ್ತೆ, ಗಟ್ಟಿಯಾದರೆ ತಿನ್ನಲಿಕ್ಕಾಗಲ್ಲ ನೋಡಿ. ಈ ಥರ ಬರುತ್ತೆ ಶಾವಿಗೆದು. ಇದನ್ನು ಸ್ವಲ್ಪ ಬಿಸಿ ಮಾಡಿ ಇನ್ನೂ ಒಂಚೂರು ತೆಳುವಾದರೂ ಚಿಂತೆ ಇಲ್ಲ, ಯಾಕೆಂದರೆ ಬಿಸಿ ಮಾಡಲಿಕ್ಕೆ ಇದೆ ಅಲ್ವ. ನಾನದು ಚಿಕ್ಕ ಮಿಕ್ಸಿ ಜಾರಲ್ಲಿ ಒಂದು ಮೂರು ನಾಲ್ಕು ಕಡುಬು ಮಾಡಿದರೆ, ನಮ್ಮ ಹತ್ರ ಮೆಷಿನ್ ಇದೆ ಒತ್ತು ಶಾವಿಗೆ, ದೊಡ್ಡ ಮಿಷನು, ಹಳೆಯ ಕಾಲದಲ್ಲೆಲ್ಲ ಇತ್ತಲ್ವ ಅಂಥ ಮಿಷಿನ್ ಇದೆ. ಇವಾಗ ಈ ಹಿಟ್ಟನ್ನು ಒಂದೆರಡು ನಿಮಿಷ ಬಿಸಿ ಮಾಡೋಣ, ಯಾಕಂದರೆ ಇದು ಸ್ಮೂತ್ಗೋಸ್ಕರ ಮಾಡೋದು. ಇನ್ನು ಕಡುಬು ಮಾಡೋ ಥರ ಇವಾಗಲೇ ಇದೆ ಅದು, ಆದರೂ ಸ್ಮೂತ್ ಇರಲಿ ಅಂತ ಒಂದೆರಡು ನಿಮಿಷ ಬಿಸಿ ಮಾಡೋಣ ಇದನ್ನು. ಒತ್ತಲಿಕ್ಕೂ ನಮಗೆ ಸ್ವಲ್ಪ ಸುಲಭ ಆಗುತ್ತೆ, ಆಮೇಲೆ ಶಾವಿಗೆನೂ ಸ್ಮೂತಾಗಿರುತ್ತೆ.
ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಮತ್ತು ಮೀಡಿಯಮಲ್ಲಿ ಇಟ್ಕೊಂಡು ಬಿಸಿ ಮಾಡಬೇಕು, ಇಲ್ಲಂದ್ರೆ ಸೀದೋಗ್ಬಿಡುತ್ತೆ ಅದು. ಫುಲ್ ಎಲ್ಲ ಒಳಗಡೆ ಎಲ್ಲ ಬಿಸಿ ಆಗಬೇಕು. ಒಂದು ಎರಡರಿಂದ ಮೂರು ನಿಮಿಷ. ಇದರಲ್ಲಿ ಈ ಥರ ಬಿಸಿ ಆದಮೇಲೆ, ಬಿಸಿ ಮಾಡ್ತೀವಲ್ಲ ಈಗ, ಈ ಥರ ಬಿಸಿ ಆದಮೇಲೆ ನಾವು ಇದರಿಂದ ಅಕ್ಕಿ ರೊಟ್ಟಿ ಕೂಡ ತಯಾರು ಮಾಡ್ಬೋದು. ಬಿಸಿ ಮಾಡಿಲ್ಲ ಅಂದರೆ ಕಷ್ಟ ಆಗುತ್ತೆ, ಅಕ್ಕಿ ರೊಟ್ಟಿ ಗಟ್ಟಿ ಬರುತ್ತೆ. ಹೀಗೆ ಬಿಸಿ ಮಾಡಿದರೆ ಅಕ್ಕಿ ರೊಟ್ಟಿ ಕೂಡ ಸ್ಮೂ ಸ್ಮೂತಾಗಿ. ಆಮೇಲೆ ಇನ್ನೊಂದು ಮಾಡ್ತೀವಿ ನಾವು, ಎಣ್ಣೆಯಲ್ಲಿ ಹಾಕೋದು, ಎಣ್ಣೆ ಅಪ್ಪ ಅಂತ, ಅದನ್ನು ಕೂಡ ಮಾಡ್ಬೋದು. ಅದು ಕೂಡ ನುಣ್ಣಗೆ ರುಬ್ಬಬೇಕು ಮಾತ್ರ. ನೋಡಿ, ನಮ್ಮ ಹಿಟ್ಟು ಬಿಸಿ ಆಯಿತು, ಇವಾಗ ಸಾಕು. ಇವಾಗ ನಾನಿದನ್ನು ಕಡುಬು ಮಾಡಿ ಬೇಯಲಿಕ್ಕೆ ಇಡ್ತೀನಿ. ಇವಾಗ ನೋಡಿ, ಇದರ ಹೀಗೆ ಇಟ್ಟು ಮಧ್ಯದ ತಟ್ಟೆ ಇಡ್ತೀನಿ, ಇಲ್ಲಾಂದರೆ ನೀರು ಬೀಳುತ್ತೆ. ಕಡುಬು ಮಾಡೋಣ. ನೋಡಿ, ಈ ಥರ ಸ್ವಲ್ಪ ಉದ್ದ ಉದ್ದಾಗಿ ಕಡುಬು ಮಾಡಬೇಕು. ಆಗ ನಮಗೆ ಶಾವಿಗೆ ಮಿಷನಿಗೆ ಹಾಕಲಿಕ್ಕೆ ಈಸಿ ಆಗುತ್ತೆ. ಎಷ್ಟು ಇವತ್ತೊಂದು ಐದು ಕಡುಬು ಆಗುತ್ತೆ ಅಷ್ಟೇ. ನೋಡಿ, ಈ ಥರ ಉದ್ದ ಉದ್ದ ಮಾಡಿದರೆ ನಮಗೆ ತುಂಬ ಈಸಿ ಆಗುತ್ತೆ ನಮಗೆ ಒತ್ತಲಿಕ್ಕೆ. ಈಗ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಚೆನ್ನಾಗಿ ಬೇಯಲಿ. ಬಿಸಿ ಇರುವಾಗಲೇ ನಾವು ಅದನ್ನು ಶಾವಿಗೆ ಒತ್ತಬೇಕು. ಇಲ್ಲಿ ನಾನು ಇಲ್ಲಿ ತನಕ ನೀರು ಹಾಕಿದ್ದೀನಿ, ಹಾಗಾಗಿ ಏನೂ ತೊಂದರೆ ಇಲ್ಲ. ಆಯಿತು, ಇದರಲ್ಲಿ ಬೇಯ್ತಾನೇ ಇರಲಿ. ನಾವು ಓಟು ಪಾಳೆಗೆ ರೆಡಿ ಮಾಡೋಣ. ಈಗ ಓಟು ಪಾಳೆ ತಿಂಡಿಗೆ ರೆಡಿ ಮಾಡೋಣ. ನೋಡಿ, ನಾನಿಲ್ಲಿ ಸಣ್ಣ ಕಪ್ಪಿದು ಒಂಚೂರು ಅನ್ನ ತಗೊಂಡಿದ್ದೀನಿ. ತುಂಬ ಹಾಕಬೇಡಿ, ತುಂಬ ಹಾಕಿದರೆ ಬಿಜಿ ಬಿಜಿ ಆಗುತ್ತೆ. ಇದು ಸ್ಮೂತ್ ಬರಲಿಕ್ಕೋಸ್ಕರ ಹಾಕೋದು. ಇನ್ನು ನಾವು ರಾತ್ರಿ ನೆನೆಸಿಟ್ಟು ಇವಾಗಲೂ ಮತ್ತೊಂದು ಸಲ ತೊಳೆದೆ ನಾನು. ಅಕ್ಕಿ ಹಾಕೋಣ. ತೆಂಗಿನ ತುರಿ ಅದು ಕೂಡ ಅಷ್ಟೇ. ಎಷ್ಟು ಅಕ್ಕಿ ತಗೊಂಡಿದ್ದೀನಿ ತಗೊಂಡಿದ್ದೀವಿ ಅದಕ್ಕೆ ಸರಿಯಾಗಿ ಹಾಕಿ. ನಾನು ಇಲ್ಲಿ ಒಂದು ಚಿಕ್ಕ ಕಪ್ಪಲ್ಲಿ ಒಂದೂವರೆ ಕಪ್ ಹಾಕಿದೆ. ಆಮೇಲೆ ರುಚಿಗೆ ತಕ್ಕ ಉಪ್ಪು. ಎಷ್ಟು ಚೆನ್ನಾಗಿ ನುಣ್ ರುಬ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಓಟುಪಾಳ. ಎಷ್ಟು ನುಣ್ಣಗೆ ರುಬ್ಬಬೇಕು ನಾವು. ಸ್ವಲ್ಪ ಉಪ್ಪು ಹಾಕಿದೆ. ಇವಾಗ ಓಟು ಪಾಳಗೆ ರುಬ್ಬಿದ್ದು ಆಯಿತು ನೋಡಿ, ನುಣ್ಣಗೆ ರುಬ್ಬಿ ತೆಗೆದಿದ್ದೀನಿ. ಇದಕ್ಕೆ ಅನ್ನ ಹಾಕಿದ ಮೇಲೆ ನಾವು ತುಂಬ ನೀರು ಹಾಕ್ಲಿಕ್ಕೆ ಹೋಗಬಾರ್ದು. ಅನ್ನ ಹಾಕಿಲ್ಲ ಅಂದರೆ ಒಂಚೂರು ನೀರಾದರೆ ಏನಾಗಲ್ಲ. ಅನ್ನ ಹಾಕಿ ತುಂಬ ಲೆಕ್ಕಕ್ಕಿಂತ ಜಾಸ್ತಿ ನೀರಾದರೆ ಓಟುಪಾಳೆ ಚೆನ್ನಾಗಿರೋದಿಲ್ಲ. ಒಂಚೂರು ಆಲ್ರೆಡಿ ಉಪ್ಪು ಹಾಕಿದ್ದೀನಿ, ಅದನ್ನು ಮುಚ್ಚಿಡೋಣ ಈಗ.
ಇನ್ನು ಶಾವಿಗೆ ಒತ್ತಬೇಕು, ಲೆಮನ್ ರೈಸ್ ಆಗಬೇಕು, ಅದೆರಡೂ ತಗೊಂಡು ಹೋಗಲಿಕ್ಕೆ. ನಾವು ಒತ್ತು ಶಾವಿಗೆ ಮಾಡೋದು ನೋಡಿ ಈ ಮಿಷನಲ್ಲಿ ನೋಡಿ. ಇದು ತೊಳೆದಿಟ್ಟಿದ್ದೆ, ಇವಾಗ ಮತ್ತೆ ತುಂಬ ದಿನ ಆಯಿತು ಉಪಯೋಗ ಮಾಡದೆ, ಮತ್ತೆ ಇದನ್ನು ಚೆನ್ನಾಗಿ ತೊಳೆದು ತಂದಿದ್ದೀನಿ. ಈಗ ಇದರ ನೀರೆಲ್ಲ ಹೋಗಲಿ. ನಮ್ಮ ಕಡುಬು ಬೆಂದಿದೆಯಾ ಅಂತ ನೋಡೋಣ. ನಮ್ಮ ಶಾವಿಗೆ ಕಡುಬು ಬೆಂದಿದೆಯಾ ಅಂತ ನೋಡೋಣ. ಇದು ಬಿಸಿ ಬಿಸಿ ಇರುವಾಗಲೇ ಒತ್ತಬೇಕು. ಒಂದನ್ನು ಒತ್ತಿ ಮತ್ತೆ ಈ ಥರ ಮುಚ್ಚಿಡಬೇಕು ನೋಡಿ. ಕಡುಬು ಬೆಂದಿದೆ, ಈ ಥರ ಮುಟ್ಟಿ ನೋಡಿದರೆ ಗೊತ್ತಾಗುತ್ತೆ ನೋಡಿ, ಬೆಂದಿದೆ. ಇದನ್ನು ಬಿಸಿ ಬಿಸಿ ಇರುವಾಗಲೇ ಒಂದೊಂದನ್ನು ಒತ್ತಬೇಕು, ಇಲ್ಲಾಂದರೆ ಒತ್ತಲಿಕ್ಕೆ ಕಷ್ಟ ಆಗುತ್ತೆ. ಇದನ್ನು ಒತ್ತಲಿಕ್ಕೆ ಇಬ್ಬರು ಇದ್ದರೆ ಈಸಿ ಆಗುತ್ತೆ. ಎಲ್ಲರೂ ನಿದ್ದೆ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಅಡಿಗೆ ಒಂದು ಪಾತ್ರೆ ಇಡಬೇಕು, ಈ ಥರ ಅಡಿಗೆ ಪಾತ್ರೆ ಇಡಬೇಕು ನೋಡಿ. ಇವಾಗ ನೋಡಿ ಒಂದೊಂದನ್ನೇ ಈ ಥರ ಹಾಕಬೇಕು, ಬಾಕಿಯಲ್ಲಿ ಬಿಸಿಯಲ್ಲೇ ಇರಬೇಕು ನೋಡಿ. ವಾಸಂತಿ ನಲಿದಾಗ ಹಸಿರುಟ್ಟು ಬರುವ ವನದೇವಿ. ಯಾರು ಸಪೋರ್ಟಿಗಿಲ್ಲ ಅಂದರೆ ನಮ್ಮ ಕಾಲನ್ನ ಸಪೋರ್ಟ್ ಇಟ್ಟು ಮಾಡಿದರೆ ಆಯಿತು ನೋಡಿ. ಬಿಸಿ ಮಾಡಿದ ಎಷ್ಟು ಈಸಿ ಇದೆ ಮಾತ್ರ, ಬಿಸಿ ಮಾಡಿದಾಗ ಈಸಿಯಾಗಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂತು ನೋಡಿ, ಸೂಪರಾಗಿ ಬಂತಲ್ಲ. ನನ್ನ ಹತ್ರ ಎಲ್ಲ ರೀತಿಯ ಪಾತ್ರೆಗಳಿದೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಕಾಲಿನ ಸಪೋರ್ಟ್ ಅಷ್ಟು ಕಷ್ಟ ಆಗೋದಿಲ್ಲ, ಬಿಸಿ ಮಾಡಿದ್ದೀನಿ ಅಲ್ವಾ. ಹಿಟ್ಟನ್ನು ಬಿಸಿ ಮಾಡಿದರೆ ನಾವು ಒಬ್ಬೊಬ್ಬರೇ ಸಾಕು, ಯಾಕೆ ನಿದ್ದೆಯಿಂದ ಬಿಸಿ ತೊಂದರೆ ಕೊಡೋದು. ಎಲ್ಲ ಹೊರಗಡೆ ದುಡಿಮೆ ಮಾಡ್ಕೊಂಡು ಬರುವವರಲ್ವ ನೋಡಿ. ಅದು ಮಾಡಿದ್ದು ಬರೀ ಐದೇ ಮಾಡಿದ್ದು ನಾನು ಇವತ್ತು. ಕೂಡಲೇ ಇದು ಹೀಗೆ ಮೇಲೆ ಎತ್ತಬೇಕು, ಇಲ್ಲಾಂದರೆ ಟೈಟ್ ಆಗಿಬಿಟ್ರೆ ಕಷ್ಟ ಆಗುತ್ತಲ್ಲ.
ಈಗ ನಮ್ಮ ಒತ್ತು ಶಾವಿಗೆ ರೆಡಿ ಆಯಿತು. ಇದರ ಬಿಸಿಯೆಲ್ಲ ನೋಡಿ ಬಿಡಿ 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 ಬಿಡಿಯಾಗಿ ಬಂದಿದೆ ನೋಡಿ. ಇನ್ನು ಸ್ವಲ್ಪ ಬಿಸಿ ಆರಿದ ಮೇಲೆ ಇದನ್ನು ಶಾವಿಗೆ ಉಪ್ಪಿಟ್ಟು ಮಾಡೋಣ. ಹಾಗೆ ಮಿಷನ್ನ ನೀರು ನೀರೊಳಗಡೆ ನೆನೆ ಹಾಕಬೇಕು, ಇಲ್ಲಾಂದರೆ ಅದು ಗಂಟುಕೊಂಡ್ರೆ ಗಟ್ಟಿಯಾದರೆ ತುಂಬ ಕಷ್ಟ ಆಗುತ್ತೆ. ನಮ್ಮ ಕೆಲಸ ಆದ ತಕ್ಷಣ ಅದನ್ನು ಹೋಗಿ ಒಂದು ಬಕೆಟ್ ಒಳಗಡೆನ ಅಥವಾ ಒಂದು ಅದು ಅದರ ಮೇಲೆ ನೀರು ಹಾಕಿ ಬಿಟ್ಟು ಬಿಟ್ಟರೆ ಒಂದು ಅವರಲ್ಲೆಲ್ಲ ಕ್ಲೀನಾಗಿ ಸಿಗುತ್ತೆ ನಮಗೆ, ಈಸಿಯಾಗಿ ತೊಳಿಬೋದು. ಈಗ ಓಟು ಬಳೆ ರುಬ್ಬಿ ಆಯಿತು, ಶಾವಿಗೆದು ರೆಡಿ ಆಯಿತು. ಇನ್ನು ಲೆಮನ್ ರೈಸಿಗೆ ಅನ್ನ ಬೇಯ್ತಾ ಇದೆ. ಆಮೇಲೆ ಸ್ವಲ್ಪ ಟೊಮೆಟೊ ಚಟ್ನಿ ಮಾಡಬೇಕಾ ಅಂತ ಯೋಚನೆ ಮಾಡ್ತಾಯಿದ್ದೀನಿ, ನೋಡಬೇಕು. ಮೊದಲಿಗೆ ಶಾವಿಗೆ ಉಪ್ಪಿಟ್ಟು ಮಾಡುವ. ಆ ಕಡೆ ಲೆಮನ್ ರೈಸಿದು ಅನ್ನನೂ ಕೂಡ ರೆಡಿಯಾಗಿದೆ. ನಾನು ಇದಕ್ಕೂ ಕೂಡ ತೆಂಗಿನ ತುರಿ ಹಾಕ್ತೀನಿ. ತೆಂಗಿನಕಾಯಿ ಇಲ್ಲ ಅಂದರೆ ನಮಗೆ ಅಡುಗೆ ಇಲ್ಲ. ಏನೋ ತೆಂಗಿನಕಾಯಿದು ಬೆಲೆ ಇನ್ನೂ ಜಾಸ್ತಿ ಆಯ್ತಂದರೆ ನಾವು ಬೇರೆ ತೋಟಕ್ಕೆ ಕದೀಲಿಕ್ಕೆ ಹೋಗ್ತೀವಿ, ತಿಪಟೂರಿಗೆ ಆ ಕಡೆ ಜಾಸ್ತಿ ಅಂತ ತೆಂಗು. ಬೇರೆ ಏನು ಮಾಡೋದು, ತೆಂಗಿನಕಾಯಿ ಇಲ್ಲದೆ ಹೇಗೆ ಅಡುಗೆ ಮಾಡೋದು? ಅಷ್ಟು ಜಾಸ್ತಿ ಆಗಿದೆ ತೆಂಗಿನಕಾಯಿ ರೇಟ್. ಒಂಚೂರು ಶುಂಠಿ ಹಾಕ್ತೀನಿ, ಹಸಿಮೆಣಸಿನ್ಕಾಯಿ, ಶುಂಠಿ, ಆಮೇಲೆ ತೆಂಗಿನ ತುರಿ. ತೆಂಗಿನ ತುರಿ ನಾನು ಯಾಕೆ ಬಿಸಿ ಇರುವಾಗ ಎಣ್ಣೆಗೆ ಹಾಕೋದಂದರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಕೆಟ್ಟು ಹೋಗಬಾರ್ದು ಅಂತ, ಇಲ್ಲಾಂದರೆ ಕೊನೆಯಲ್ಲಿ ಹಾಕಿದರೆ ಸಾಕಾಗುತ್ತೆ. ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀನಲ್ವ, ಯಾರೂ ನೋಡ್ತಾ ಇಲ್ಲ. ಕೋಟಿ ಕೋಟಿ ಸುರಿದ ಒಳ್ಳೊಳ್ಳೆ ಸಿನಿಮಾನೇ ನೋಡಲ್ಲಂತೆ, ಇನ್ನು ನಮ್ಮ ಈ ಚಾನಲ್ ಯಾರು ನೋಡ್ತಾರೆ? ನೋಡಿಲ್ಲ ಅಂದರೆ ಓಕೆ, ನೋಡಿದರೆ ಸಂತೋಷ. ಕರಿಬೇವು ಸೊಪ್ಪು ಖಾಲಿಯಾಗಿದೆ. ನಾನು ನಿನ್ನೆ ಸಂಜೆ ಹೋಗಬೇಕಂತ ತಿಳ್ಕೊಂಡು ಅಷ್ಟೊತ್ತಿಗೆ ಬೇರೆ ಏನೋ ಬ್ಯುಸಿ ಆಗಿಬಿಟ್ಟೆ ನಾನು. ನಮ್ಮ ಒಂದು ಸಣ್ಣ ಗಿಡ ಇತ್ತು, ಅದರಲ್ಲೂ ಖಾಲಿಯಾಗಿ ಹೋಗಿದೆ. ಈಗ ನಾನು ನೋಡಿ ಶಾವಿಗೆನ ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಕರೆಕ್ಟಾಗಿದೆ, ಇನ್ನು ಉಪ್ಪು ಹಾಕಬೇಕಾದ ಅಗತ್ಯ ಇಲ್ಲ. ಶಾವಿಗೆ ನಾನು ಮಾಡುವಾಗ ಉಪ್ಪು ಹಾಕಿದ್ದೀನಲ್ವ, ಆ ಉಪ್ಪೇ ಕರೆಕ್ಟಿದೆ. ಬಹಳ ಸೂಪರಾಗಿ ಬಂದಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಒಂದು ಸಲ ನಾವು ಶಾವಿಗೆ ಉಪ್ಪು ಹಾಕಿದ ಮೇಲೆ ಇದಕ್ಕೆ ಉಪ್ಪು ಹಾಕಬೇಕಂತ ನೋಡಿ ಹಾಕಬೇಕು. ಇವತ್ತು ನಾನು ಹಾಕಿಲ್ಲ ನೋಡಿ. ನಮ್ಮ ಮನೆಯವರಿಗೆ ಮೊದಲೇ ಉಪ್ಪು ಅಂದರೆ, ಜಾಸ್ತಿ ಉಪ್ಪು ಅಂದರೆ ಆಗೋದಿಲ್ಲ ಅವರಿಗೆ. ಶಾವಿಗೆ ಉಪ್ಪಿಟ್ಟು ರೆಡಿ ನೋಡಿ. ಇನ್ನು ಲೆಮನ್ ರೈಸ್ ಮಾಡೋಣ. ಕೊನೆಯಲ್ಲಿ ಓಟು ಪಡ, ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತಾರಂತೆ. ಈಗ ಲೆಮನ್ ರೈಸ್ ಮಾಡೋಣ. ಒಂದು ಟೇಸ್ಟಿಗೆ ನಾಲ್ಕು ಬಾದಾಮಿ ಹಾಕಿದೆ, ಕಡಲೆ ಬೀಜ ಹಾಕಿದೆ, ಈಗ ಒಂದೊಂದೇ ಹಾಕೋಣ. ಈರುಳ್ಳಿ, ಹಸಿಮೆಣಸು, ಶುಂಠಿ ಎಲ್ಲ ಚೆನ್ನಾಗಿರುತ್ತೆ ಇದೆಲ್ಲ ಹಾಕಿದರೆ. ತೆಂಗಿನ ತುರಿ, ತೆಂಗಿನ ತುರಿ ಚೆನ್ನಾಗಿ ಬೇಯಬೇಕು. ಟಿಫಿನಲ್ಲಿ ನಾವು ಹಾಕ್ಕೊಡ್ತೀವಲ್ವ, ಟಿಫಿನಲ್ಲಿ ಹಾಕ್ಕೊಡುವಾಗ ತೆಂಗಿನ ತುರಿ ಬೆಂದಿಲ್ಲ ಅಂದರೆ ಕೆಟ್ಟೋಗೋ ಸಾಧ್ಯತೆ ಇದೆ. ಈಗ ರುಚಿಗೆ ಉಪ್ಪು ಹಾಕೋಣ. ಈಗ ಅರಿಶಿನ, ಈಗ ನಿಂಬು, ಕೊನೆಯಲ್ಲಿ ನಮ್ಮ ಮುಖ್ಯಸ್ಥರನ್ನು ಹಾಕೋಣ ಅನ್ನ. ಇವತ್ತು ಬೆಳಿಗ್ಗೆ ಮಾಡಿದ್ದು, ಇವಾಗ ನಾನು ಬಸಿದ್ದೇ ಮಾಡೋದು ನಾವು ಜಾಸ್ತಿ. ಇದು ಕುಕ್ಕರಲ್ಲಿ ಮಾಡಿದರೆ ಇನ್ನೂ ಟೇಸ್ಟ್ ಬರ್ಬೋದೇನೋ, ನಮ್ಗೆ ಗೊತ್ತಿಲ್ಲ. ಯಾಕೆಂದರೆ ನನಗೆ ಈ ಥರ ಬಸಿದು ಮಾಡಿಯೇ ಅಭ್ಯಾಸ ನಾನು. ಹಾಗಾಗಿ ಏನಿಲ್ಲ, ಮನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಕರಿಬೇವು ಎಲ್ಲ, ಕರಿಬೇವು ಎಲ್ಲ ಖಾಲಿಯಾಗಿದೆ, ಏನು ಮಾಡೋದು. ಈಗ ನಮ್ಮ ಲೆಮನ್ ರೈಸ್ ಕೂಡ ರೆಡಿ ಆಯಿತು. ಒಂಚೂರು ಉಪ್ಪು ಜಾಸ್ತಿ ಆಗಿತ್ತು, ನಾನು ಮತ್ತೆ ಅನ್ನ ಸೇರಿಸಿದೆ. ಉಪ್ಪು ಜಾಸ್ತಿ ಆಯಿತು ಅಂದರೆ ನನ್ನ ತಲೆ ಮೇಲೆ ಹಾಕ್ತಾರೆ ಅವರು, ಅಷ್ಟು ಸಿಟ್ಟು ಬರುತ್ತೆ. ಹಾಗೆ ಮತ್ತೆ ಅನ್ನ ಸ್ವಲ್ಪ ಹಾಕಿದಾಗ ಸರಿ ಹೋಯ್ತು ಅದು. ಅದಕ್ಕೆ ಅನ್ನ ಯಾವಾಗಲೂ ಈ ಥರ ಪಕ್ಕದಲ್ಲಿ ಇಟ್ಕೊಳ್ಬೇಕು ಸ್ವಲ್ಪ, ಎಲ್ಲ ಒಂದೇ ಸಲ ಹಾಕಬಾರ್ದು.
ಹಾಗೆ ಲೆಮನ್ ರೈಸ್ ರೆಡಿ. ನೆಕ್ಸ್ಟ್ ಓಟುಪಾಳೆ ಮಾಡೋಣ. ಈಗ ಓಟುಪಾಳೆ ಮಾಡೋಣ. ನಾನು ನೋಡಿ ಬೆಳಿಗ್ಗೆ ಎದ್ದೇಳೋದು ಯಾಕೆ ಅಂದರೆ ನನ್ನನ್ನು ಯಾರೂ ಎಬ್ಬಿಸೋದಲ್ಲ. ನಾನು ನನಗೆ ಫ್ರೀಯಾಗಿ ಅಡುಗೆ ಮಾಡಲಿಕ್ಕಾಗುತ್ತೆ, ಟೆನ್ಷನ್ ಇಲ್ಲದೆ. ನನಗೆ ಗಡಿಬಿಡಿ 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 ಆದಾಗ ನನಗೆ ಫುಲ್ ಅಡುಗೆಯಲ್ಲೆಲ್ಲ ವ್ಯತ್ಯಾಸ ಬರುತ್ತೆ. ಆಮೇಲೆ ಬೇಕಾದ್ರೆ ನಾನು ಇಡೀ ದಿನ ಇರುತ್ತಲ್ವ, ನನಗೆ ನಿದ್ದೆ ಮಾಡ್ಬೋದಲ್ವ. ಹಾಗೆ ಸ್ವಲ್ಪ ಚಳಿ ಇದೆ, ಕಷ್ಟ ಆಗುತ್ತೆ. ಗಡಿಬಿಡಿ ಅಂತೂ ಸ್ಪೀಡಿದೆ ನನ್ನ ಅಡುಗೆಲ್ಲ ಬಹಳ ಸ್ಪೀಡ್. ಆದರೆ ನನಗೆ ಗಡಿಬಿಡಿಯಲ್ಲಿ ಉಪ್ಪು ಜಾಸ್ತಿ ಉಪ್ಪು ಕಮ್ಮಿ ಹಾಗೆಲ್ಲ ಆದರೆ ಕಷ್ಟ ಅಲ್ವಾ. ಹಾಗೆ ಬೇಗ ಎದ್ದು ಮಾಡೋದು ನಾನು. ನೋಡಿ ಈಗ ನಮ್ಮ ಉಪ್ ಇದು ಉಪ್ಪಿಟ್ಟು ಅಂತಂದೆ, ಸಾರಿ, ಓಟುಪಾಳ ಕೂಡ ರೆಡಿ ಆಯಿತು. ನೋಡಿ ಕರೆಕ್ಟಾಗಿ ಬಂದಿದೆ ಅಲ್ವಾ. ನಮ್ಮ ಒಂದೊಂದು ಸಲ ನಮ್ಮ ಸಹಾಯಕ್ಕೆ ಹುಡುಗಿದಾಳಲ್ವ, ಸೌಟನ್ನೆಲ್ಲ ಎಲ್ಲೆಲ್ಲಿ ಇಟ್ಟುಬಿಡ್ತಾಳೆ, ಸಿಗೋದೇ ಇಲ್ಲ ಅರ್ಜೆಂಟಿಗೆ. ನಾನು ರಾತ್ರಿ ಹುಡುಕಿ ಇಡಲಿಕ್ಕೆ ಮರ್ತೋಗ್ತೀನ. ಹಾಗೆ ಈಗ ನೋಡ್ತೀನಿ ನಾನು, ಸೌಟೇ ಕಾಣ್ತಾ ಇಲ್ಲ. ನೋಡಿ ಇದೆಷ್ಟು ಸೂಪರಾಗಿ ಬಂದಿದೆ. ಯಾವಾಗಲೂ ಹಾಗೆ ಅದು ಫಸ್ಟದು ಚೆನ್ನಾಗಿ ಬರಲ್ಲ, ಆಮೇಲೆ ಚೆನ್ನಾಗಿ ಬರುತ್ತೆ ನೋಡಿ. ನಾವು ಕಟ್ಟು ಕಟ್ಟು ಮಾಡಿಯೇ ತಿನ್ನೋದಲ್ವ, ಆದರೆ ಇದು ನಮಗೆ ಈ ಥರ ತೆಗೆಯುವಾಗ ಕಟ್ಟಾದರೆ ಬೇಜಾರಾಗುತ್ತೆ. ಯಾಕೆ ಹಾಗೆ? ಎಲ್ಲದಕ್ಕೂ ನಮ್ಮ ಮನಸ್ಥಿತಿನೇ ಕಾರಣ ಅಲ್ವ. ನಾವು ಎಷ್ಟು ನೋಡಿ ಎಷ್ಟು ಚೆನ್ನಾಗಿ ಬರಲಿಕ್ಕೆ ಇದು ರೌಂಡಾಗಿಯೇ ಬರಬೇಕು ಅಂತ, ಮತ್ತೆ ನಾವು ಕಟ್ ಮಾಡಿನೇ ಅಲ್ವ ಇದು ತಿನ್ನೋದು, ಅದು ನಮ್ಮ ಮನಸ್ಸಿಗೆ ಬರೋದೇ ಇಲ್ಲ. ಈಗ ಸಮಯ ಸುಮಾರು ಏಳು ಐವತ್ತು. ನೋಡಿ ನನ್ನ ಬೆಳಗಿನ ಒಂದಿಷ್ಟು ತಿಂಡಿ ಕೂಡ ರೆಡಿ ಆಯಿತು. ಇದು ಶಾವಿಗೆ ಉಪ್ಪಿಟ್ಟು, ಇದು ಲೆಮನ್ ರೈಸ್, ಇದು ಮತ್ತೆ ಬೇಕಾದವರಿಗೆ ಶಾವಿಗೆ ಬೇಕಾದರೆ ಮತ್ತೆ ಶಾವಿಗೆ ಕೊಡ್ತಾಯಿದ್ದೀನಿ. ಸಾರಿದೆ. ಇದು ನೋಡಿ ಓಟುಪಾಳೆ ನೋಡಿ. ಇಷ್ಟನ್ನು ರೆಡಿ ಮಾಡಿದ್ದೀನಿ. ತುಂಬ ಕಷ್ಟಪಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಎಲ್ಲರೂ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ನಿಮಗೆ ಕಾಣಲಿ ಅಂತ ಇನ್ನೂ ಹತ್ರ ಹತ್ರ ತರ್ತಾಯಿದ್ದೀನಿ. ಹಾಗೆ ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ, ಸಬ್ಸ್ಕ್ರೈಬ ಸಬ್ಸ್ಕ್ರೈಬರ್ ಆಗಿ ನನ್ನ ಚಾನಲ್ನ ಬೆಳೆಸಿ. ಹಾಗೆ ಕೊನೆಯಲ್ಲಿ ನಾನು ಟೊಮೆಟೊ ಚಟ್ನಿನ ಕ್ಯಾನ್ಸಲ್ ಮಾಡಿ ಸ್ವಲ್ಪ ಸೌತೆಕಾಯಿ, ತೆಂಗಿನ ತುರಿ, ಹಸಿಮೆಣಸಿನಕಾಯಿ ಹಾಕಿ ಚಟ್ನಿ ಮಾಡಿದರೆ ಶಾವಿಗೆ ಉಪ್ಪಿಟ್ಟಿಗೆ ಬಹಳ ಒಳ್ಳೆಯ ಕಾಂಬಿನೇಷನ್. ಹಾಗೆ ಇದನ್ನೊಂದು ಮಾಡಿಕೊಟ್ರೆ ನನ್ನ ಕೆಲಸ ಮುಗಿದು ಹೋಯಿತು. ಇದು ಬಿಸಿ ಮಾಡಬೇಕು, ಅದಕ್ಕೆ ಸ್ವಲ್ಪ ತಡ ಆಯಿತು. ಚಟ್ನಿ ತೆಂಗಿನ ತುರಿ ಕೆಟ್ಟೋಗುತ್ತಲ್ವ ಬೇಗ, ಚಟ್ನಿನೂ ಕೆಟ್ಟು ಹೋಗ್ಬೋದು. ಹಾಗೆ ಈ ಚಟ್ನಿ ಮಾಡಿ ಚೆನ್ನಾಗಿ ಬಿಸಿ ಮಾಡಿ ಆಮೇಲೆ ಕೊಡೋಣ. ಒಗ್ಗರಣೆ ಹಾಕಿ ನೋಡಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಇದು ಮಧ್ಯಾಹ್ನ ತಿನ್ನೋದ್ರಿಂದ ಚಟ್ನಿಗೆ ಒಗ್ಗರಣೆ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ತೀನಿ ನಾನು, ಇಲ್ಲಾಂದರೆ ಕೆಟ್ಟು ಹೋಗುತ್ತೆ. ಕೆಟ್ಟು ಹೋಗಬಾರದಲ್ಲವೇ ಸ್ವಾಮಿ. ನೋಡಿ, ಕರಿಬೇವು ಕರಿಬೇವು ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಆಮೇಲೆ ಒಳ್ಳೆಯ ಸ್ಮೆಲ್, ರುಚಿಕರ. ಆದರೆ ಕರಿಬೇವನ್ನ ನೋಡಿದ ತಕ್ಷಣ ಯೂಸ್ ಆ್ಯಂಡ್ ಥ್ರೋ ಮಾಡ್ತೀವಿ ನಾವು ಅಲ್ವಾ, ಎಲ್ಲರೂ ಹೆಚ್ಚಿನವರು, ಬುದ್ಧಿ ಇಲ್ಲದವರೆಲ್ಲರೂ. ಅಂದರೆ ಕರಿಬೇವನ್ನ ತಿನ್ನಿ, ಆಹಾರದ ಜೊತೆಗೆ ಕರಿಬೇವನ್ನ ತಿನ್ ತಿನ್ನಿ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಈಗ ಚಟ್ನಿನ ಬಿಸಿ ಮಾಡ್ತಾಯಿದ್ದೀನಿ ನಾನು. ಸ್ವಲ್ಪ ನೀರು ಹಾಕಬೇಕು, ಇಲ್ಲಾಂದರೆ ತುಂಬ ಗಟ್ಟಿಯಾಗುತ್ತೆ ಇದು. ಇವಾಗ ನಮ್ಮ ಚಟ್ನಿ ಕೂಡ ರೆಡಿ ಆಯಿತು. ಕುದೀಲಿನ್ನು ನೋಡಿ, ಕೆಟ್ಟು ಹೋಗಬಾರ್ದಂದರೆ ಈ ಥರ ಕುದಿಬೇಕು ಚಟ್ನಿ. ಚಟ್ನಿ ಹಾಗೆ ತಿಂದರೆ ಟೇಸ್ಟ್, ಆದರೆ ಹಾಳಾಗಬಾರ್ದಲ್ವ ಮಧ್ಯಾಹ್ನ ಲಂಚ್ ಬಾಕ್ಸಲ್ಲಿ. ಈ ಥರ ಕುದಿಸಿ ತಣಿಸಿ ಲಂಚ್ ಬಾಕ್ಸಿಗೆ ಹಾಕಬೇಕು. ಚಟ್ನಿ ಎಲ್ಲ ತಿಂಡಿ ಜೊತೆ ಚಟ್ನಿ ಕೂಡ ರೆಡಿ ಆಯಿತು.